ಹಾಯ್ ಮಾತೆರೆಗ್ಲಾ, ಇನಿ ಮಧ್ಯಾಹ್ನದ ಪೊರ್ತುಡು ವಿಡಿಯೋ ಸ್ಟಾರ್ಟ್ ಮಲ್ತೊಂದುಲ್ಲೆ. ಮೂಜಿ ನಾಲ್ ದಿನ ಆಂಡ್ ವೀಡಿಯೋಸ್ ಪಾಡ್ದಿನಿ ಇಜ್ಜಿ, ಪಾಡ್ದಿನಿ ಪಂಡ ಎಂಕ್ ದಾಲ ವಿಷಯನೇ ಇತ್ತಿಜಿ, ಅಂಚಾದ್ ಯಾನ್ ವೀಡಿಯೋಸ್ ಪಾಡ್ದಿಜಿ. ಚ ಇನಿ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತೂಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಾಂಡ ಸಬ್ಸ್ಕ್ರೈಬ್ಲ ಮಲ್ಪುಲೆ, ಅಂಚನೆ ಲೈಕ್ಲ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಬೊಕ್ಕ ಶೇರ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಪಂದ್ ಇನಿತ ವಿಡಿಯೋನ ಯಾನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಯಾನ್ ನಿಕಲೆಗ್ ಒಂಜಿ ವೆಜ್ ರೆಸಿಪಿ ಪಂಡ ಎಪ್ಪಲ ನಮ ನಾನ್ ವೆಜ್ ತಿನ್ಪಿನಕಲೆಗ್ ನಾನ್ ವೆಜ್ಜೇ ಇಷ್ಟ ಅಂದೇನು ಆಂಡ ವೆಜ್ ಇಡ್ಲ ಮಸ್ತ್ ಡಿಫ್ರೆಂಟ್ ಒಂಜಿ ಟೈಪುಡು ಮಲ್ಪೊಲಿ ಪಂದ್ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಯಾನ್ ಒಂಜಿ ವೆಜ್ cutlet ಮಲ್ಪೆ, ಐಕ್ ಒವು ಪೂರ ವೆಜಿಟೇಬಲ್ ಯೂಸ್ ಮಲ್ತೆ ಪಂದ್ಲ ತೂಲೆ. ಅಂಚನೆ ವಿಡಿಯೋನ ಕಂಟಿನ್ಯೂ ತೂಲೆ, ಅದ ಗೊತ್ತಾಪುಂಡು ನಿಕ್ಲೆಗ್. ಮಸ್ತ್ ಈಸಿ ಉಂಡು. ಉಂದು ಒಂಜಿ ಕಿನ್ಯ ಕಿನ್ಯ ಪಾರ್ಟಿಗ್ ಪೂರ ನಮಕ್ ಇಜ್ಜ ಒಂಜಿ ಗೆಸ್ಟ್ ಬತ್ತೆರ್ಡ ಈವ್ನಿಂಗ್ ಸ್ನ್ಯಾಕ್ಸ್ಗ್ ಒಯ್ಕ್ಲ ಉಂದು ಮಸ್ತ್ ಶೋಕ್ ಆಪುಂಡು. ಒರ ಟ್ರೈ ಮಲ್ತ್ ತೂಲೆ, ಬೊಕ್ಕ ಎಂಜಾಯ್ ಮಲ್ಪುಲೆ ಮಲ್ತ್ ತಿಂದು. ಅಂಚನೆ ಬೊಕ್ಕ ನಿಕುಲು ಮಲ್ತಿ ಬೊಕ್ಕ ಎಂಚಾಂಡ್ ಪನ್ಲೆ, ಎಂಕ್ ಕಮೆಂಟ್ ಮಲ್ಪನ್ಲೆ ಪನ್ ಪನ್ಲೆ. ಅಂಚನೆ ವಿಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ, ಸ್ಕಿಪ್ ಮಲ್ಪಂದೆ ತೂಲೆ. ಒಂಜಿ ಅರ್ಧ ಕಪ್ಪುದಾತ್ kabuli channa ಗೆತೊಂದೆ, ಅವೆನ್ ನೀರು ಪಾಡ್ದು ಬೊದುಲ್ರೆ ದೀತೆ, ಸರಿಟ್ ಒಂಚೂರು ಬೊದುಲಡ್ ಪಕ್ಕ ಬೇಯ್ಪುಂಡು ಪಂದ್. ಅಂಚನೆ ಸೂರನ್ ಬೊಕ್ಕ ಬಟಾಟೆ, ಒಂಜೆ ಬಟಾಟೆನ್ ರಡ್ಡ್ ಪೀಸ್ ಮಲ್ದೆ, ಬೊಕ್ಕ ಸೂರನ್ಲ ಕ್ಲೀನ್ ಮಲ್ತ್ ದೀತೆ. ಕುಕ್ಕರ್ಗ್ ಒಂದು ಮೂಜೆನ್ನ ಪಾಡೊಂಡೆ, ಒಂಜಿ ಐನ್ ಸಿಟಿಗೆ ದಾಯೆಗ್ ಪಂಡ ಸರಿ ಬೇಯ್ಯೋಡು. ಬೊಕ್ಕ ಯಾನ್ kabuli channa ಇನಿಯೇ ನನಿತಿನ, ಅಂಚಾದ್ ಒಂಚೂರು ಟೈಮ್ ತಾಗುಂಡು ಪಂದ್ ಐನ್ ಸಿಟಿ ಆವಡ್ ಕುಕ್ಕರ್ಡ್. ಸಿಟಿ ಆದ್ ಬೇಯ್ತದ್ ರೆಡಿ ಆತುಂಡು ತೂಲೆ, ಸಿಕೆ ಬರೊಂದುಂಡು. ಒಂಚೂರು ಚಪ್ಪೆ ಹಾಕಿನ ಮ್ಯಾಶ್ ಮಲ್ತ್ ಗೆತೊನ್ವೆ. ಬಟಾಟೆ ಬೊಕ್ಕ ಸೂರನ್ನ ಸಪರೇಟ್ ದೀಯೆ ಯಾನ್, ದಾಯೆ ಪಂಡ ಉಂದು ಲಾಯ್ಕ್ ಬೇಯ್ದಿಪ್ಪುಂಡು ಐನ್ ಸಿಟಿಯನ್ನ. kabuli channa ಮಿಕ್ಸಿ ಜಾರ್ ಪಾಡೊಂದುಲ್ಲೆ. ಉಂದು ಸರಿ ಪೊಡಿ ಆಂಡ ಶೇಪ್ ಮಲ್ಪರೆ ಲಾಯ್ಕ್ ಆಪುಂಡು, ಐಕಾದ್ ಮಿಕ್ಸಿ ಪೊಡಿ ಮಲ್ತುದು ಗೆತೊನ್ನಿ ಉಂದೆನ್. ಒಂಜಿ ಬೌಲುಕು ಬಟಾಟೆ ಬೊಕ್ಕ ಉಂದೆನ್ನ ಪಾಡ್ದೆ, ಸೂರನ್ಲ ಮ್ಯಾಶ್ ಮಲ್ತುದು. ಅಂಚನೆ kabuli channa ಪೊಡಿ ಮಲ್ತಿನೆನ್ನ ನೆಕ್ಕೆ ಪಾಡೊಂದುಲ್ಲೆ ಯಾನ್. ಮಸ್ತ್ ಗಟ್ಟಿ ಉಂಡು ಆಂಡ ಮಿಕ್ಸ್ ಮಲ್ಪನ ಕರೆಕ್ಟ್ ಆಪುಂಡು. ಪೂರ ಪಾಡೊಂಡೆ. ನನ ನೆಕ್ಕ್ ಕೆಲವು ಮಸಾಲ ಪಾಡ್ರೆ ಉಂಡು. ಇತ್ತೆ ಖಾರಗು ಕಾಯಿ ಮುಂಚಿಲ ಯೂಸ್ ಮಲ್ಪೊಲಿ, ಆಂಡ ಯಾನ್ ಮುಂಚಿದ ಪೊಡಿ ಪಾಡೊಂದುಲ್ಲೆ ಒಂಜಿ ಸ್ಪೂನ್ ದಾತ್. ಮುಂಚಿದ ಪೊಡಿ ಪಾಡ್ದಾಯಿ ಬೊಕ್ಕ ಇತ್ತೆ ನೆಕ್ಕ್ ಆಮ್ಚೂರ್ ಪೌಡರ್ ಪಾಡುವೆ ಒಂಜಿ ಸ್ಪೂನ್ ದಾತ್. ಸೂರನ್ಗ್ ಚೂರು ಬೋಡಾಪುಂಡು, ಬೊಕ್ಕ ಟೇಸ್ಟ್ಗ್ಲ ಎಡ್ಡೆ ಆಪುಂಡು ಪಂದ್ ಆಮ್ಚೂರ್ ಪೌಡರ್ ಪಾಡೊಂಡೆ ನೆಕ್ಕ್. ಅಂಚನೆ ಒಂಜಿ ಅರ್ಧ ಸ್ಪೂನ್ ದಾತ್ ಶುಂಠಿದ ಪೌಡರ್ಲ ಉಂಡು, ಅವೆನ್ನ ಪಾಡೊಂಡೆ. ಶುಂಠಿ ಇತ್ತುಂಡ ಅವೆನ್ನ ಕಟ್ ಮಲ್ತ್ ಪಾಡೊಲಿ. ಚೂರು ಇಂಗ್ ಬೊಕ್ಕ ಒಂಜಿ ಚೂರು ಗರಂ ಮಸಾಲೆಲ ಪಾಡುವೆ ಅನ್ನೆಕ್, ಒಂಜಿ ಅರ್ಧ ಸ್ಪೂನ್ ದಾತ್ ಗರಂ ಮಸಾಲ. ಬೊಕ್ಕ ಕಟ್ ಮಲ್ತಿತ್ತಿನ ನೀರುಳ್ಳಿ ಪಾಡುವೆ, ಒಂಜಿ ನೀರುಳ್ಳಿ ಪಾಡುವೆ ಅನ್ನೆಕ್. ಬೊಕ್ಕ ಅಂಚನೆ ಕಟ್ ಮಲ್ತಿತ್ತಿನ ಕೊತ್ತಂಬರಿ ಸೊಪ್ಪುಲ ನೆಕ್ಕಿತ್ತೆ ಪಾಡುವೆ. ನಿಕಲ್ ಇಷ್ಟ ಆಪುಂಡ ಬೆಳ್ಳುಳ್ಳಿ ಪಾಡೊಲಿ, ಯಾನ್ ಪಾಡ್ದಿಜಿ ಬೆಳ್ಳುಳ್ಳಿ. ಅಂಚನೆ ಏತ್ ಬೋಡ್ತುಲೆ ಒಂಜಿ ಸ್ಪೂನ್ ಇಂಚ ಒಂಜರೆ ಸ್ಪೂನ್ ದಾತ್ ಕಾರ್ನ್ಫ್ಲೋರ್ ಪಾಡ್ದೆ ಯಾನ್. ಅವು ಅಂದಾಜಿ ತೂದು ಪಾಡೊನೆ ಪಂಡ ಜಾಸ್ತಿ ಅವು ಲಿಕ್ವಿಡ್ ಇತ್ತುಂಡ ಒಂಚೂರು ಜಾಸ್ತಿ ಕಾರ್ನ್ಫ್ಲೋರ್ ಪಾಡ್ರೆ ಆಪುಂಡು. ಡ್ರೈ ಜಾಸ್ತಿ ಇತ್ತುಂಡ ಕಾರ್ನ್ಫ್ಲೋರ್ ಒಂಜಿ ಸ್ಪೂನ್ ಪಾಡ್ಂಡ ಅಯ್ಯ ಉಂಡು. cutlet ಪಂಡ ಎಣ್ಣೆಗೆ ಪೂರ ಪಾಡ್ನಾಗ ಸರಿ ಬುಡ್ರೆ ಬಲ್ಲೆ ಐಕೋಸ್ಕರ. ಇತ್ತೆ ರುಚಿಗೆ ಬೋಡಾಯಿನ ಮೇನ್ ಇಂಗ್ರೀಡಿಯೆಂಟ್ ರುಚಿಗೆ ಬೋಡಾಯಿನದು ಉಪ್ಪು ಪಾಡೊಂದು ಸರಿ ಮಿಕ್ಸ್ ಮಲ್ತ್ ಗೆತೊನ್ವೆ. ಸರಿ ಮಿಕ್ಸ್ ಮಲ್ತ್ ಗೆತೊಂಡೆ. ನನ ನಿಕಲೆ ಒವು ಶೇಪ್ ಕೊರಂಡ ಆ ಶೇಪುಗು cutlet ಮಲ್ಪೊಲಿ. ಯಾನು ಕುಕ್ಕಿ ಕಟ್ಟರ್ ಉಂಡುತ್ತುಲೆ ಐಟುಡು ಮಲ್ತೊಂದುಲ್ಲೆ. ಒಂತೆ ರವಲ ದೆತ್ತೊಂದೆ ಕಟ್ಲೆಟ್ಗ್ ರವ ಬೋಡಾಪುಂಡು. ಅಂಚತ್ ಒಂಜಿ ಹಾರ್ಟ್ ಶೇಪುಡು ಮಲ್ದೆ ಯಾನ್. ಉಂದು ಕಿಟ್ಟಿ ಪಾರ್ಟಿಗ್ ಬೊಕ ಕಿನ್ಯ ಕಿನ್ಯ ಬರ್ತ್ಡೇ ಪಾರ್ಟಿ ಪೂರ ಇಪ್ಪುಂಡತ್ತೆ ಇತ್ತೆ. ಐಕೋಸ್ಕರ ಒಂದು ವೆಜ್ ಡಿಶ್ ಮಸ್ತ್ ಈಸಿಲ ಉಂಡು ಬೊಕ ಮಸ್ತ್ ಟೇಸ್ಟ್ ಆಪಿನಂಚಿನ ಒಂಜಿ ರೆಸಿಪಿ ನಿಕುಲು ಟ್ರೈ ಮಲ್ತ್ ತೂವೊಲಿ. ಯಾನ್ ಪೂರ ಮಲ್ತ್ ಗೆತೊನೊಂದಿಜ್ಜಿ, ಒಂಜಿ ಐನ್ ಇಂಚ ಶೇಪ್ ಕೊರ್ದು ದೀತೆ ಹಾರ್ಟ್ ಶೇಪುಡು. ಅಂಚನೆ ಇಂಚಿಡ್ ಎಣ್ಣೆಲ ಪಾಡ್ದು ಗ್ಯಾಸಿಗೆ ದೀತೆ, ಎಣ್ಣೆ ಬೆಚ್ಚ ಆವೊಡು. ಬೆಚ್ಚಾತಿನ ಎಣ್ಣೆಗ್ ಯಾನ್ ಒಂಜೊಂಜಿ ಆದೆ ಪಾಡೊಂದುಲ್ಲೆ. ಉಂದು ಯಾನ್ ಒಂಜೊಂಜಿ ಆದ್ ದಾಯೆ ಪಾಡೊಂದುಲ್ಲೆ ಪಂಡ ಯಾನ್ ಎಣ್ಣೆ ಒಂತೆ ಮಸ್ತ್ ಕಮ್ಮಿಗೆ ತೊಂದೆತೆ ಐಕೋಸ್ಕರ ಇಜ್ಜಿಂಡ ಜಾಸ್ತಿಲ ಪಾಡೊಲಿ. ಬೊಕ್ಕ ಒಂದು ಶೇಪ್ ಚೂರು ಔಟರೆ ಬಲ್ಲಿ ಅಂಚಾದ್ ಯಾನ್ ಒಂಜೊಂಜೆ ಪಾಡ್ದು ಫ್ರೈ ಮಲ್ತ್ ಗೆತೊನ್ವೆ ಪಂದ್ ಒಂಜೊಂಜೆ ಪಾಡೊಂದುಲ್ಲೆ. ಫಸ್ಟ್ ಹೈ ಫ್ಲೇಮ್ ದೀಲೆ, ಬೊಕ್ಕ ಸ್ಲೋ ಫ್ಲೇಮ್ ಉಂದೆನ್ ಕಾಯದ್ ದೆತೊನ್ನೆ. ದಾಯೆಗ್ ಪಂಡ ಉಲೈಡ್ಲ ಲಾಯ್ಕ್ ಫ್ರೈ ಆದ್ ಇಪ್ಪೊಡುಂದು. ಅಂಚನೆ ಟರ್ನ್ ಮಲ್ತ್ ಮಲ್ತುದು ಯಾನ್ ಫ್ರೈ ಮಲ್ತುದು ಗೆತೊಂಡೆ ಉಂದೆನ್. ಕಲರ್ ಒಂತೆ ಚೇಂಜ್ ಆತುಂಡು, ರೆಡಿ ಆಂಡ್ ತೂಲೆ. ಉಂದೆನ್ ಒಂಜಿ ಪ್ಲೇಟ್ ಗೆಪ್ಪುವೆ. ಅಂಚನೆ ಕುಡೊಂಜಿ ಪಾಡುವೆ. ಬೊಕ್ಕ ಇತ್ತಿನ ಪೂರ ಫ್ರೈ ಮಲ್ತುದು ದೆತೊನ್ವೆನ್. ಉಂದುಲ ಕಾಯ್ದುಂಡು, ಇತ್ತೆ ರೆಡಿ ಆತುಂಡು. ಯಾನ್ ಐನ್ ಪೀಸೆ ಮಲ್ತುದು ದೆತೊಂದೆ ನೆತ್ತ. ಬೊಕ್ಕದ ಅಂಚನೆ ಯಾನ್ ದೀಯೆ ಒರ ಯಾನ್ ಇತ್ತೆನೆ ಮಲ್ತೊನ್ಗ ಪಂದ್. ಮಸ್ತ್ ಸೂಪರ್ ಪಂಡ ಸೂಪರ್ ಟೇಸ್ಟ್ ಆಪುಂಡು. ಎನ್ನ ಇನಿತ್ತ ಅವಾಜ್ ಕೊರ್ನಗ ವಾಯ್ಸ್ ಓವರ್ ಕೊರ್ನಗ ಕೆಲವು ಸರಿ ಕಟ್ ಕಟ್ ಆದುಂಡು. ದಾಯೆಗ್ ಪಂಡ ಎಂಕ್ ಒಂಚೂರು ಮೂಕು ಬಂದ್ ಆತುಂಡು, ಎನ್ನ ಅವಾಜ್ ಚೂರು ಪ್ರಾಬ್ಲಮ್ ಆಪುಂಡು. ಐಕಾದ್ ಎಂಕ್ ಪಾತೆರ್ನಗ ಚೂರು ಪ್ರಾಬ್ಲಮ್ ಆದ್ ಅಂಚ ಆದಿಪ್ಪು, ಚೂರು ಅಡ್ಜಸ್ಟ್ ಮಲ್ತೊನ್ಲೆ. ಅಂಚ ಎಡ್ಡೆ ಆತುಂಡು ಉಂದು, ನಿಕ್ಲೆಗ್ ತೂವನಗಲ ಗೊತ್ತಾದಿಪ್ಪು. ಟೇಸ್ಟ್ಲ ಮಸ್ತ್ ಶೋಕ್ ಆತುಂಡು.
ಉಂದು ಟೊಮೆಟೊ ಕೆಚಪ್ ದೊಟ್ಟುಗು ಮಸ್ತ್ ಶೋಕ್ ಆಪುಂಡು, ಒರ ಟ್ರೈ ಮಲ್ತ್ ತೂಲೆ. ಬರ್ತ್ಡೇ ಪಾರ್ಟಿ ಕಿಟ್ಟಿ ಪಾರ್ಟಿ ಇತ್ತುಂಡ ವೆಜ್ದ ಒಂಜಿ ಸೂಪರ್ ರೆಸಿಪಿ ಉಂದು. ಒಂದು ವಿಡಿಯೋ ನಿಕಲೆಗ್ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂಡ ಸಬ್ಸ್ಕ್ರೈಬ್ಲ ಮಲ್ಪುಲೆ. ಅಂಚ ಪನೊಂದು ಇನ್ನಿತ ವಿಡಿಯೋ ನೀಡಿಗೆ ಎಂಡ್ ಮಲ್ಪೆ. Okay, bye.